ಮೂಢನಂಬಿಕೆಗಳನ್ನು ನಂಬಬೇಡಿ. ಸೊ ಬಾಯಿ ಕ್ಯಾನ್ಸರಲ್ಲಿ ಮೋಸ್ಟ್ ಆಫನ್ ಎಲ್ಲರೂ ಏನು ಅನ್ಕೋತಾರೆ ಅಂದರೆ, ಸ್ಮೋಕ್ ಮಾಡೋದ್ರಿಂದ, ತಂಬಾಕು ಹೋಗೋದ್ರಿಂದ ಮಾತ್ರ ಬಾಯಿ ಕ್ಯಾನ್ಸರ್ ಬರುತ್ತೆ, ನಾನು ಎರಡೂ ಮಾಡೋದಿಲ್ಲ, ನಂಗೆ ಬರೋದೇ ಇಲ್ಲ ಅಂತ. ಇದು ತಪ್ಪು. ಜಾಸ್ತಿ ಜನ ಯಾರು ಸ್ಮೋಕ್ ಮಾಡ್ತಾರೋ ಅಥವಾ ತಂಬಾಕು ಹೋಗ್ತಾರೋ ಅವ್ರಿಗೆ ಬರುತ್ತೆ. ಬಟ್ ಅದಿಲ್ಲದೆ ವಿಪರೀತ ಖಾರ ತಿನ್ನೋರಿಗೆ, ಅಥವಾ ಬಾಯಿನಲ್ಲಿ ಶಾರ್ಪಾಗಿ ಹಲ್ಲಿದೆ, ಅದು ಪದೇ ಪದೇ ನಾಲ್ಗೆನೋ ಅಥವಾ ಚೀಕನೋ ಚುಚ್ತಾ ಇದೆ, ಅಥವಾ ಬರೀ ಡ್ರಿಂಕ್ಸ್ ಮಾಡೋರು, ಸ್ಮೋಕಿಂಗು ತಂಬಾಕು ಇಲ್ಲ ಬರೀ ಡ್ರಿಂಕ್ಸ್ ಮಾಡೋರು, ಆಲ್ಕೋಹಾಲ್ ಕುಡಿಯೋರಿಗೆ ಯಾರಿಗಾದರೂ ಬರ್ಬೋದು. ಇದು ಬಿಟ್ಟು ಕೆಲವು HPV infections ಇದೆ, ಇದರಿಂದನೂ ಬಾಯಿ ಗಂಟ್ಲದ್ದು ಕ್ಯಾನ್ಸರ್ ಬರ್ಬೋದು. ಸೊ ನಾನು ಸ್ಮೋಕ್ ಮಾಡೋದಿಲ್ಲ ಅಂದರೆ ನಂಗೆ ಕ್ಯಾನ್ಸರ್ ಬರೋದಿಲ್ಲ ಅನ್ನೋದು ಮೂಢನಂಬಿಕೆ, ಅದನ್ನು ನಂಬಬೇಡಿ. ಎರಡನೇದು, ಬಾಯಿ ಕ್ಯಾನ್ಸರ್ ಬಹಳ ರೇರ್, ಇಲ್ಲಿ ಬರೋದೇ ಇಲ್ಲ. ತುಂಬ ಯಾರಿಗೋ ಒಬ್ರಿಗೆ ಕೇಳಿದ್ದೀವಿ, ಅದರ್ವೈಸ್ ಕಾಮನಾಗಿ ಎಲ್ಲೂ ಯಾರಿಗೂ ಬರೋದಿಲ್ಲ. ಇದು ತಪ್ಪು. ನಮ್ಮ ದೇಶದಲ್ಲಿ maybe one of the commonest cancer, ಎರಡನೇದು ಮೂರನೇದು ಕಾಮನೆಸ್ಟ್ ಕ್ಯಾನ್ಸರ್ ಜೆಂಟ್ಸು ಲೇಡೀಸ್ ಇಬ್ಬರಿಗೂ ಅಷ್ಟೇ ಬಾಯಿ ಕ್ಯಾನ್ಸರ್, ಬಾಯಿ ಗಂಟಿನ ಕ್ಯಾನ್ಸರ್. ಸೊ ಸುಮಾರು ಜನಕ್ಕೆ ನಮ್ಮ ಅಭ್ಯಾಸಗಳಿಂದ ಕ್ಯಾನ್ಸರ್ ಬರುತ್ತೆ. ಎಲ್ಲಡಿಕೆ ಹಾಕೋದಾಗಲಿ, ತಂಬಾಕು ಹಾಕೋದಾಗಲಿ, ಸ್ಮೋಕ್ ಮಾಡೋದಾಗಲಿ, ಪೊಲ್ಯೂಷನಿಂದ ಫೇಸ್ ಮಾಡೋದಾಗಲಿ, ಸುಮಾರು ಜನಕ್ಕೆ ಬಾಯಿದು ಗಂಟ್ಲದು ಕ್ಯಾನ್ಸರ್ ಬರುತ್ತೆ. ಸೊ ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು. ಕ್ಯಾನ್ಸರೆಲ್ಲ ನಮ್ಗೆ ಬರೋದಿಲ್ಲ, ಯಾರಿಗೋ ಬರುತ್ತೆ ಅಂತ ಅಂದ್ಕೊಳ್ಳೋದು ಒಂದು ಮೂಢನಂಬಿಕೆ ಆಗುತ್ತೆ. ಮೂರನೇದು, ಬಾಯಿಗೆ ಬರೋ ಎಲ್ಲ ಅಲ್ಸರು ಕ್ಯಾನ್ಸರೇ. ಇದು ನನಗೆ ಆಲ್ಮೋಸ್ಟ್ ದಿನನಿತ್ಯ ಇಂಥ ಪೇಷಂಟ್ಸ್ ಬರ್ತಾರೆ. ಬಾಯಿ ಏನೋ ಉರಿ ಆಗ್ತಾಯಿದೆ, ಬಾಯಿನೆಲ್ಲ ಕೆಂಪಗಿದೆ, ಬಾಯಿನೆಲ್ಲ ಅಲ್ಸರ್ ಇದೆ, ನಂಗೆ ಕ್ಯಾನ್ಸರ್ ಇದೆ ಅಂತ ಹೆದ್ರುಕೊಂಡು ಹೆದ್ರುಕೊಂಡು ಬರ್ತಾರೆ. ಎಲ್ಲ ಅಲ್ಸರು ಕ್ಯಾನ್ಸರ್ ಇಲ್ಲ. ಇನ್ಫ್ಯಾಕ್ಟ್ 90% ಅಲ್ಸರ್ಗಳು ಕ್ಯಾನ್ಸರ್ ಇಲ್ಲ. ಇದು ಬಾಯಿಗೆ ಏನಾದರೂ ಖಾರ ಆದಾಗಲಿ, ರಿಫ್ಲೆಕ್ಸ್, ಆ್ಯಸಿಡ್ ರಿಫ್ಲೆಕ್ಸಲ್ಲಿ ಇಂಥದ್ರಲ್ಲಿ ಬರುತ್ತೆ, ಅಥವಾ ಹಲ್ಲಿ ಕಚ್ಚಿರೋದ್ರಿಂದ ಬರುತ್ತೆ. ಸೊ ಫಸ್ಟ್ ಅದಕ್ಕೆ ರೆಗ್ಯುಲರ್ ENT dentist ಅವ್ರ ಹತ್ರ ತೋರಿಸಿ, ಅದಕ್ಕೆ ಏನಾದರೂ ಔಷಧಿ ಕೊಡ್ತಾರೆ, ಆಯಿಂಟ್ಮೆಂಟ್ ಕೊಡ್ತಾರೆ, ಒಂದು ವಾರ ನೋಡಿ ಅದರಲ್ಲೇ ಕಡಿಮೆ ಆಗಿ ಗುಣ ಆಗಬೇಕು. ಆಗಿಲ್ಲ, ಹಾಗೆ ಇದೆ, ದೊಡ್ಡದಾಗ್ತಾ ಇದೆ, ಆವಾಗ ಡೆಫಿನೆಟ್ಲಿ ಕ್ಯಾನ್ಸರ್ ಅಂತ ಸಂಶಯ ಪಡಬೇಕು. ಬಟ್ ಎಲ್ಲ ಅಲ್ಸರ್ಗಳು ಕ್ಯಾನ್ಸರ ಖಂಡಿತ ಇಲ್ಲ. ಸೊ ಮೂಢನಂಬಿಕೆಗಳೆಲ್ಲ ನಾವು ಬಿಡಬೇಕು.